Hi, hello, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡುವಂಥ ರವೆ ಉಂಡೆ. ಬನ್ನಿ, ಏನೇನು ಪದಾರ್ಥಗಳು ಬೇಕು ಹೇಳ್ತೀನಿ ನೋಡಿ. ರವೆ ಉಂಡೆಗೆ ಬೇಕಾಗಿರೋ ಪದಾರ್ಥ: ಚಿರೋಟಿ ರವೆ ತಗೊಂಡಿದ್ದೀನಿ ಒಂದು ಬಟ್ಲು, ಒಂದು ಬಟ್ಲು ಸಕ್ಕರೆ ತಗೊಂಡಿದ್ದೀನಿ, ಒಂದು ಬಟ್ಲು ಕಾಯಿ ತಗೊಂಡಿದ್ದೀನಿ, ಮತ್ತು ದ್ರಾಕ್ಷಿ, ಗೋಡಂಬಿ ದ್ರಾಕ್ಷಿ ತಗೊಂಡಿದ್ದೀನಿ, ಏಲಕ್ಕಿ ತಗೊಂಡಿದ್ದೀನಿ, ತುಪ್ಪ. ದ್ರಾಕ್ಷಿ ಗೋಡಂಬಿ ಕರಿಲಿಕ್ಕೆ ತುಪ್ಪ ತಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು ನಿಮಗೆ. ಸಕ್ಕರೆನ ಪುಡಿ ಮಾಡ್ಕೋಬೇಕು, ಮತ್ತು ಕಾಯಿನ ದಪ್ಪ ದಪ್ಪ ಇದ್ದರೆ ಅದನ್ನು ಪುಡಿ ಮಾಡ್ಕೋಬೇಕು. ಸಕ್ಕರೆನ ಪುಡಿ ಮಾಡೋವಾಗ ಏಲಕ್ಕಿ ಹಾಕ್ಕೊಂಡು ಪುಡಿ ಮಾಡಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬಾಣಲಿ ಇಟ್ಟಿದ್ದೀನಿ, ದಪ್ಪ ತಳದ ಬಾಣಲಿ ತಗೊಳ್ಳಿ. ಹಾಗಾಗಿ ದಪ್ಪ ತಳದ್ದು ನಮ್ಮ ಹತ್ರ ಇರೋದು ದೊಡ್ಡ ಬಾಣಲಿನೇ ಇರೋದು, ಹಾಗಾಗಿ ದೊಡ್ಡ ಬಾಣಲಿಯಲ್ಲೇ ತೋರಿಸ್ತಾ ಇದ್ದೀನಿ. ಆಮೇಲೆ ರವೆ ಹುರಿಯುವಾಗ ಹಿಂಗೆ ಕೈ ಆಡಿಸ್ತಾ ಇರ್ತೀವಲ್ಲ, ರವೆ ಚೆಲ್ಲಬಾರ್ದು ಅಂತ ದೊಡ್ಡ ಬಾಣಲಿನೇ ಇಟ್ಕೊಳ್ಳಿ. ರವೆ ಚೆನ್ನಾಗಿ ಗಮ್ಮನ್ನಂಗೆ ಹುರ್ಕೋಬೇಕು. ಗಮ್ಮನ್ನಂಗೆ ಹುರ್ಕೊಂಡ್ರೆ ರವೆ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ದಿವಸನೂ ಇಡ್ಬೋದು. ಒಂದು ವಾರ 10 ದಿವಸ ಆದರೂ ಇಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ರವೆ ಗಮ್ಮಂತ ಸ್ಮೆಲ್ ಬರಬೇಕು, ಅಲ್ಲಿ ತನಕನೂ ಹುರ್ಕೊಳ್ಳಿ. ಆಮೇಲೆ ರವೆನೂ ಮತ್ತು ಸಕ್ಕರೆನೂ ಒಂದೇ ಅಳತೆ ಬೇಕು. ಸಕ್ಕರೆ ಸ್ವೀಟ್ ಜಾಸ್ತಿ ತಿನ್ನೋರು ಇದ್ದರೆ ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲ ಒಂದೇ ಅಳತೆ ಸಾಕಾಗತ್ತೆ. ಇದು ನಮ್ಮ ಅಪ್ಪಾಜಿ, ನಾನು ಫಸ್ಟೇ ಹೇಳ್ದಂಗೆ ನಿಮಗೆ ನಮ್ಮದು ಸ್ಟ್ರೀಟ್ಸ್, ನಾನು ಫಸ್ಟೇ ಹೇಳಿದ್ದಂಗೆ ನಿಮಗೆ ನಮ್ಮ ತಂದೆಯವರು ಚುರುಮುರಿ ಗಾಡಿ ಮಾಡ್ತಾಯಿದ್ರು. ಗಾಡಿಯಲ್ಲಿ ರವೆ ಉಂಡೆ, ಕೊಬ್ಬರಿ ಮಿಠಾಯಿ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಎಲ್ಲದೂ ಮಾಡ್ತಾಯಿದ್ರು. ನಿಮಗಿನ್ನೂ ಆ ವೀಡಿಯೋಗಳು ಯಾವುದೂ ತೋರಿಸಿಲ್ಲ. ನಾನು ರವೆ ಉಂಡೆಯಿಂದ ಶುರು ಮಾಡ್ತಾಯಿದ್ದೀನಿ, ಹಾಗಾಗಿ ರವೆ ಉಂಡೆ ತೋರಿಸ್ತಾ ಇದ್ದೀನಿ ನಾನು. ನಮ್ಮ ತಂದೆಯವ್ರು ಮಾಡ್ತಾಯಿದ್ರಲ್ಲ ಅದೇ ಶೈಲಿಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡಿ, ವೀಡಿಯೋನ ಪೂರ್ತಿ ನೋಡಿ. ಕೈ ಬಿಡ್ದಂಗೆ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ರವೆ ತಳ ಹತ್ಬಿಡುತ್ತೆ. ರವೆ ಉಂಡೆ ಕಟ್ಟುವಾಗ ಅದೊಂದು ಹಾಲೊಂದು ತೋರಿಸಿಲ್ಲ ನಾನು. ರವೆ ಉಂಡೆ ಕಟ್ಟುವಾಗ ಸ್ವಲ್ಪ ಹಾಲು ಹಾಕ್ಕೊಂಡು ರವೆ ಉಂಡೆ ಕಟ್ಟೋಣ, ಅದೊಂದು ಸ್ಕಿಪ್ ಆಗಿಬಿಟ್ಟಿದೆ. ಕಟ್ಟುವಾಗ ತೋರಿಸ್ತೀನಿ ನಿಮಗೆ ಹೇಗೆ ಕಟ್ಟೋದು ಅಂತ. ನೋಡಿ, ಸಣ್ಣೂರಿ, ಇವಾಗ ಸಣ್ಣೂರಿ ಮಾಡ್ಕೊಂಡು ರವೆ ಕೈ ಆಡ್ತಾಯಿರಿ. ಅದೇ ಟೈಮಲ್ಲಿ ಕಾಯಿ ದಪ್ಪ ದಪ್ಪ ಇದ್ದರೆ ಬಿಳಿ ಭಾಗ ತಗೊಂಡು ಮಾತ್ರ ತುರ್ಕೋಬೇಕು. ನಾನು ಕಾಯಿ ಹಾಕಿ ಮಾಡಿ ತೋರಿಸ್ತಾ ಇರೋದು. ನೋಡಿ, ಜಾರ್ ತಗೊಂಡಿದ್ದೀನಿ, ಜಾರಿಗೆ ಕಾಯಿ ಹಾಕ್ಕಂತ ಇದ್ದೀನಿ.
ನಾನು 2 ಕಾಯಿಯಷ್ಟು ತುರ್ಕೊಂಡಿದ್ದೆ, ಅದರಲ್ಲಿ ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ನೀರು ಹಾಕ್ಬಾರ್ದು, ಹಂಗೆ ಪಲ್ಸ್ ಕಡೆ ತಿರ್ಗಿಸ್ಕೊಂಡ್ರೆ ಪುಡಿ ಆಗುತ್ತೆ. ನೋಡಿ, ಎಲ್ಲ ಹಾಕ್ಕೊಂಡಿದ್ದೀನಿ, ಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಪಲ್ಸ್ ಕಡೆ ತಿರ್ಗಿಸ್ಕೊ ಬರ್ತೀನಿ. ನೋಡಿ, ಆಗಿದೆ. ನೋಡಿ, ಈ ರೀತಿ ಮಾಡ್ಕೊಬಂದರೆ ಸಾಕು. ಇವಾಗ ರವೆ ಆಗಿದೆಯಾ ನೋಡೋಣ. ರವೆ ಜೊತೆ ಕಾಯಿ ಹಾಕಿ ಹುರಿಬೇಕು, ತೋರಿಸ್ತೀನಿ ನಿಮಗೆ ಹೇಗೆ ಅಂತ. ನೋಡಿ, ರವೆ ಗಮ್ಮಂತ ಸ್ಮೆಲ್ ಬರ್ತಾಯಿದೆ. ಈಗ ಗಮ್ಮಂತ ಸ್ಮೆಲ್ ಬರ್ತಾಯಿದೆ ರವೆ. ಇವಾಗ ಕಾಯಿನ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕೋಣ. ಹಾಕ್ಕಂತ ಇದೀನಿ ಕಾಯಿನ ಪುಡಿ ಮಾಡಿರೋದು. ನೋಡಿ, ಕಾಯಿ ಹಾಕಿದ್ದೀನಲ್ಲ, ಇವಾಗ ಕೈ ಬಿಡ್ದಂಗೆ ಕೈ ಆಡಬೇಕು. ಕಾಯಿನ ಜಿಡ್ಡು ರವೆಗೆ ಬಿಟ್ಕೊಳ್ಳುತ್ತೆ. ಆದಷ್ಟು ಮನೇಲೇ ಫುಡ್ ಮಾಡ್ಕೊಂಡು ತಿನ್ನಿ, ಹೊರಗಡೆ ಫುಡ್ ಕಡಿಮೆ ಮಾಡಿ, ಜಂಕ್ ಫುಡ್ ಕಡಿಮೆ ಮಾಡಿ. ಇವಾಗ ಆಲ್ರೆಡಿ ನೀವು ಟಿವಿಯಲ್ಲಿ ನೋಡ್ತಾ ಇದ್ದೀರಾ, ಎಲ್ಲರೂ ಹೃದಯಾಘಾತದಿಂದ ಸಾಯ್ತಾ ಇದ್ದಾರೆ ಅಂತ TV news ಬರ್ತಾ ಇದೆ. ಮನೇಲೇ ಫುಡ್ಡು ಹೆಚ್ಚಾಗಿ ಮನೇಲೇ ಆದಷ್ಟು ಹೆಲ್ದಿಯಾಗಿ ಫುಡ್ಡು ತಯಾರು ಮಾಡ್ಕೊಂಡು ತಿಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ಮೈದಾ ಪದಾರ್ಥ ಇವೆಲ್ಲ ಕಡಿಮೆ ಮಾಡ್ಕೊಳ್ಳಿ. ಚಿಪ್ಸು, ಜಂಕ್ ಫುಡ್ನ ಕಡಿಮೆ ಮಾಡಿ. ಮನೇಲಿ ಮಕ್ಳಿಗೆ ಮನೆಯಲ್ಲೇ ಮಾಡಿಕೊಡಿ, ಅವರು ತಿಂದು ಖುಷಿ ಆಗ್ತಾರೆ.
ನೋಡಿ, ಗಮ್ಮಂತ ಸ್ಮೆಲ್ ಬರ್ತಾಯಿದೆ. ಇನ್ನೂ ಸ್ವಲ್ಪ ಸ್ಮೆಲ್ ಬರಬೇಕು. ಇನ್ನು ಪುಡಿ ಪುಡಿಯಾಗಿ ಉದ್ರಾಗಿ ಆಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನೀವುಗಳು ಮಾಡ್ಕೊಂಡು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ ನೋಟಿಫಿಕೇಷನ್ ಬರುತ್ತೆ. ಇದೇನಪ್ಪ ಕಪ್ಪು ಕಪ್ಪಗಿದೆ ಅಂತ ಅನ್ಕೋಬೇಡಿ, ಅದು ಕಾಯಿನ ಪೇಸ್ಟ್ ಮಾಡಾಕಿದ್ನಲ್ಲ ಅದ್ರದ್ದು ಸ್ವಲ್ಪ ಕಪ್ಪು ಕಪ್ಪು ಭಾಗ ಬಂದಿದೆ ಅದು. ನೋಡಿ, ಬಣ್ಣ ಚೇಂಜ್ ಆಗಿದೆ, ಒಂಥರ ಕಂದು ಬಣ್ಣ ಬಂದಂಗೆ ಬಂದಿದೆ, ಬ್ರೌನ್ ಕಲರ್ ಬಂದಿದೆ. ಈ ಟೈಮಲ್ಲಿ ಸ್ಟವ್ ಆಫ್ ಮಾಡಿಬಿಡೋಣ. ಆಗಿದೆ. ಸ್ಟವ್ ಆಫ್ ಮಾಡಿದ್ರೆ ದಪ್ಪ ತಳದ ಬಾಣಲಿ ಅಲ್ವಾ, ಕೈ ಬಿಡ್ದಂಗೆ ಕೈ ಆಡ್ತಾ ಇರಬೇಕು. ಅದ್ರಲ್ಲಿ ಕಾವಲ್ಲೇ ಇದು ರೋಸ್ಟ್ ಆಗುತ್ತೆ. ಚಿರೋಟಿ ರವೆ ಅನ್ನೋದೇ ಒಂದು ಇಲ್ಲ, ಮತ್ತು ಬೆಂಗಳೂರು ರವೆ ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವೆಯಲ್ಲಿ ಮಾಡಿದ್ರು ಚೆನ್ನಾಗಿ ಬರುತ್ತೆ. ಚಿರೋಟಿ ರವೆಯಲ್ಲಿ ಮಾಡಿದ್ರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂತು, ಬ್ರೌನ್ ಕಲರ್ ಆಗಿಬಿಟ್ಟಿದೆ. ಇವಾಗ ಸಕ್ಕರೆ ಪುಡಿ ಮಾಡ್ಕೊಬರೋಣ. ಸಕ್ಕರೆ ಏಲಕ್ಕಿ ಎರಡು ಹಾಕ್ಬಿಟ್ಟು ಪುಡಿ ಮಾಡೋಣ. ನೋಡಿ, 4ರಿಂದ 5 ಏಲಕ್ಕಿ ಹಾಕ್ತಾಯಿದ್ದೀನಿ. ನೋಡಿ, 6 ಏಲಕ್ಕಿ ಹಾಕಿದ್ದೀನಿ ಈಗ. ಮತ್ತು ಒಂದು ಬಟ್ಲು ರವೆ ಇಟ್ಕೊಂಡಿದ್ನಲ್ಲ, ಒಂದು ಬಟ್ಲು ಸಕ್ಕರೆ ಹಾಕ್ಕೊತ ಇದ್ದೀನಿ ನಾನು. ಸಕ್ಕರೆನ ಪುಡಿ ಮಾಡ್ಕೊಬಂದ್ಬೇಕು. ಪುಡಿ ಮಾಡ್ಕೊಬರ್ತೀನಿ ಈಗ. ನೋಡಿ, ಸಕ್ಕರೆ ಪುಡಿ ಮಾಡ್ಕೊಬಂದಿದ್ದೀನಿ ಈಗ. ಇವಾಗ ಅದಕ್ಕೆ ಹಾಕ್ಕೊಬಿಟ್ಟು ಕೈ ಆಡ್ಬಿಟ್ಟು ಮುಚ್ಚೋಣ. ಒಂದು 10 ನಿಮಿಷ ಮುಚ್ಚಿಡೋಣ. ಆಮೇಲೆ ಕಟ್ಟೋದು ತೋರಿಸೋದು. ಈಗ ಕಟ್ಟೋದ ಸಕ್ಕರೆ ಪುಡಿ ಮಾಡ್ಕೊಬಂದಿದ್ದೀನಿ ಈಗ. ಹಾಕ್ಬಿಟ್ಟು ಕೈ ಆಡ್ತೀನಿ ಈಗ. ಕೈ ಆಡ್ಬಿಟ್ಟು ಒಂದು 10 ನಿಮಿಷ ಮುಚ್ಚಿಡೋಣ ಅದನ್ನು ಬಿಸಿಯಲ್ಲೇ. ಅದು ಸಕ್ಕರೆನ ಪಾಕದಂಗೆ ಆಗುತ್ತೆ. ಆವಾಗ ಉಂಡೆ ಕಟ್ಟೋದು ಹೇಗೆ ಅಂತ ತೋರಿಸ್ತೀನಿ ನಾನು. ನೋಡಿ, ಸಕ್ಕರೆ ಹಾಕ್ಕಂತ ಇದ್ದೀನಿ. ಸಕ್ಕರೆ ಪುಡಿ ಟೇಸ್ಟ್ ನೋಡಿಬಿಟ್ಟು ಹಾಕ್ಕೊಳ್ಳಿ. ಏಲಕ್ಕಿ ಪುಡಿ ಇದಕ್ಕೆ ಹಾಕಿದ್ದೀನಿ ನಾನು, ಹಾಗಾಗಿ ಸ್ಮೆಲ್ ಗಮ್ಮ ಅಂತ ಇದೆ.
ನೋಡಿ, ಸಕ್ಕರೆ ಪುಡಿ ಹಾಕಿ ಕೈ ಆಡಿದ್ದೀನಿ. ಇವಾಗ ತಟ್ಟೆ ಮುಚ್ಚಿಡ್ತಾ ಇದ್ದೀನಿ. ಈಗ ತಟ್ಟೆ ಮುಚ್ಚಿಟ್ರೆ ಆ ಬಿಸಿ ಕಾವಿಗೆ ಅದು ಸಕ್ಕರೆ ಮೆಲ್ಟ್ ಆಗುತ್ತೆ. ಇವಾಗ ತುಪ್ಪ ಒಗ್ಗರಣೆ, ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಸಣ್ಣ ಒಗ್ಗರಣೆ ಬಾಣಲಿ ಇಟ್ಟಿದ್ದೀನಿ. 1ರಿಂದ 2 ಸ್ಪೂನಷ್ಟು ತುಪ್ಪ ಹಾಕ್ಕೊತ ಇದ್ದೀನಿ. ತುಪ್ಪ ಕಾಯ್ತಾ ಇದೆ, ತುಂಬ ಘಾಟಾಗಂಗೆ ಕಾಯಿಸ್ಕೊಳ್ಳೋದು ಬೇಡ. ಇವಾಗ ಗೋಡಂಬಿ ಹಾಕ್ತಾಯಿದ್ದೀನಿ. ಗೋಡಂಬಿ ಒಂಚೂರು ಕಂದು ಬಣ್ಣ ಬಂದಮೇಲೆ ದ್ರಾಕ್ಷಿ ಹಾಕೋಣ. ತುಂಬ ಚೆನ್ನಾಗಿರುತ್ತೆ ದ್ರಾಕ್ಷಿ ಗೋಡಂಬಿ ಸಿಗ್ತಾಯಿದ್ರೆ ರವೆ ಉಂಡೆಯಲ್ಲಿ. ತುಪ್ಪ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ತುಪ್ಪ ಜಾಸ್ತಿ ತಿನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೇನು ಜಾಸ್ತಿ ಬೇಡ ಅನಿಸುತ್ತೇನು ಬೇಡ, ಜಾಸ್ತಿ ಏನು ಬೇಡ. 2 ಸ್ಪೂನ್ ತುಪ್ಪ ದ್ರಾಕ್ಷಿ ಗೋಡಂಬಿ ಗೋಲ್ಸಕ್ಕಾದರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಕಾಯಲ್ಲೇ ಜಿಡ್ಡು ಬಿಡುತ್ತಲ್ಲ, ಹಾಗಾಗಿ ಅದೇ ಸಾಕು. ನೋಡಿ, ಇವಾಗ ಕಂದು ಬಣ್ಣ ಬಂದಿದೆ, ಗೋಲ್ಡನ್ ಬ್ರೌನ್ ಆಗಿದೆ. ದ್ರಾಕ್ಷಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ತುಂಬ ತುಂಬ ಆಗೋ ತನಕ ಮಾತ್ರ ಗೋಲಿಸ್ಕೊಳ್ಳೋಣ. ದಪ್ಪ ದಪ್ಪ ಆಗಬೇಕಲ್ಲ, ಅಲ್ಲಿ ತನಕ ಗೋಲಿಸ್ಕೊಳ್ಳೋಣ. ನೋಡಿ, ದಪ್ಪ ದಪ್ಪ ಆಯಿತು. ಆಫ್ ಮಾಡ್ತಾಯಿದ್ದೀನಿ ಸ್ಟವ್. ನೋಡಿ, ಅದೇ ಕಾವಿಗೆ ಚೆನ್ನಾಗಾಗತ್ತೆ. ಇವಾಗ ಅದು ಕಾವಿಗೆ ದಪ್ಪ ದಪ್ಪ ಆಗುತ್ತೆ. ನೋಡಿ, ಸ್ಟವ್ ಆಫ್ ಮಾಡಿದ್ದೀನಲ್ಲ, ಅದೇ ಕಾವಲ್ಲಿ ಎರಡು ಗೋಲ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾವು ರವೆ ಹುರ್ಕೊಂಡಿದ್ವಲ್ಲ, ಅದ್ರ ಮುಚ್ಚಳ ಓಪನ್ ಮಾಡ್ತಾಯಿದ್ದೀನಿ. ಇವಾಗ ಅದು ತಣ್ಣಗಾಗಿದೆ ನೋಡಿ, ಕೈ ಆಡಿಸ್ಬೋದು. ಇವಾಗ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಗೋಲ್ಸಿದ್ದೀವಲ್ಲ, ಅದನ್ನು ಹಾಕೋಣಂತೆ. ಹಾಕೋದು ತೋರಿಸ್ತೀನಿ ಈಗ. ನೋಡಿ, ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಗೋಲ್ಸಿದ್ದೀವಲ್ಲ, ಅದನ್ನು ಇಷ್ಟನ್ನು ಹಾಕ್ತಾಯಿದ್ದೀನಿ. ಮಧ್ಯ ಮಧ್ಯ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ.
ಸ್ಕೂಲ್ ಬಾಕ್ಸಿಗೆ ಸ್ನ್ಯಾಕ್ಸ್ ಹೇಳ್ತಾರಲ್ಲ, ಆ ಟೈಮಿಗೆ ಇದನ್ನು ಹಾಕಿ ಕಳಿಸ್ಬೋದು. ದಿನ ಒಂದೊಂದು ಥರ ಹಾಕಿ ಕಳಿಸ್ಬೇಕಲ್ಲ, ಇದನ್ನು ಸ್ಕೂಲ್ ಬಾಕ್ಸಿಗೆ ಹಾಕಿ ಕಳಿಸ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ಮಕ್ಕಳು ಖುಷಿ ಪಡ್ತಾರೆ, ನಮ್ಮಮ್ಮ ಏನೋ ಮಾಡಿಕೊಟ್ಟಿದ್ದಾರಲ್ಲ ಡಿಫ್ರೆಂಟಾಗಿ ಅಂತ ಮಕ್ಕಳು ಖುಷಿ ಆಗ್ತಾರೆ. ನೋಡಿ, ನನ್ನ ಮಗ ಇಲ್ಲೇ ಇದ್ದಾನೆ, ಕೈ ಆಡ್ತಾಯಿದ್ರೆ ಅಮ್ಮ ಗಮ್ಮ ಅಂತ ಇದೆ ಅಂತ ಅಂತ ಇದ್ದಾನೆ. ಅವನೇ ಹೇಳ್ತಾನೆ ನೋಡಿ ಹೇಗೆ ಬಂದಿದೆ ಅಂತ. ತಿನ್ನಕ್ಕೆ ಮುಂಚೆನೇ ಹೇಳ್ತಾನೆ ಅವನು ಹೇಗೆ ಬಂದಿದೆ ಅಂತ. ಹೇಗೆ ಬಂದಿದೆ ಮಗನೇ?
ಸೂಪರಾಗಿ ಬಂದಿದೆ, ಗಮ್ಮಂತದ. ಹಿಂಗೆ ಕೊಟ್ಬಿಟ್ರೆ ಹಿಂಗೆ ತಿಂದ್ಬಿಡ್ತೀನಿ ನಾನು, ಉಂಡೆನೇ ಕಟ್ಟೋದು ಬೇಡ ನನಗೆ.
ಉಂಡೆ ಉಂಡೆ ಕಟ್ಟೋದು ಬೇಡ ಅಮ್ಮ.
ಹ್ಞೂ ಹ್ಞೂ ನಂಗೆ ಹಿಂಗೆ ಬೇಕು, ಹಂಗೆ ಕೊಟ್ಬಿಡು.
ನೋಡಿ, ಈ ಥರ ಸಕ್ಕರೆ ಪುಡಿ ಎಲ್ಲ ಗಟ್ಟಿ ಗಟ್ಟಿ ಇರುತ್ತಲ್ಲ, ಅದನ್ನೆಲ್ಲ ಹೊಡ್ಕೊಳ್ಳಿ. ನೋಡಿ, ಒಂದ್ಸತಿ ಕೈಯಲ್ಲಿ ಸ್ಪೂನಲ್ಲಿ ಕೈ ಆಡಿದ್ಮೇಲೆ ಕೈಯಲ್ಲಿ ಒಂದ್ಸತಿ ಹಿಂಗೆ ಅಂದ್ಕೊಳ್ಳಿ. ಕಟ್ಟುವಾಗ ಸರಿ ಹೋಗುತ್ತದು. ಇವಾಗ ಕಟ್ಟೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ತುಪ್ಪ ಹಾಕಿರೋದು, ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿದ್ನಲ್ಲ, ಅದನ್ನು ಹಾಕಿ ಸಕ್ಕರೆ ಗಟ್ಟಿ ಗಟ್ಟಿ ಇತ್ತಲ್ಲ ಪುಡಿ ಮಾಡಿರೋದು, ಅದೆಲ್ಲ ಕ್ಲೀನಾಗಿ ಕೈ ಆಡ್ಕೊಂಡಿದ್ದೀನಿ. ನೋಡಿ, ಹಾಲನ್ನ ಒಂದು ಅರ್ಧ ಲೋಟ ಹಾಲು ತಗೊಂಡಿದ್ದೀನಿ. ಅದನ್ನು ಹಾಲನ್ನ ಚುಮ್ಕಿಸ್ಕೊಂಡು ಚುಮ್ಕಿಸ್ಕೊಂಡು ನೋಡಿ, ತುಂಬ ಹಾಲು ಹಾಕೋದು ಬೇಡ, ಚುಮ್ಕಿಸ್ಕೊಂಡು ಚುಮ್ಕಿಸ್ಕೊಂಡು ನೋಡಿ ಈ ರೀತಿ ಮಾಡಿದ್ರೆ ನಿಮಗೆ ಹದ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಹಾಲನ್ನ ಚುಮ್ಕಿಸ್ಕೊಂಡು ಉಂಡೆ ಕಟ್ಟಬೇಕು. ನೋಡಿ, ಹಾಲು ಹಾಕಿರ್ತೀವಲ್ಲ, ಚೆನ್ನಾಗಿ ಹಿಂಗೆ ಕೈ ಆಡ್ಕೋಬೇಕು. ಕೈ ಆಡ್ಕೊಂಡಾದ್ಮೇಲೆ ನೋಡಿ ಹದ ಬರುತ್ತೆ. ಹದ ಬಂದಮೇಲೆ ನೋಡಿ ಗಟ್ಟಿಯಾಗಿ ಹಿಂಗೆ ಅಂದ್ಕೊಂಡ್ರೆ ಉಂಡೆ ಕಟ್ಬೋದು. ನೋಡಿ, ಕಟ್ಟಿ ಉಂಡೆ ಇಡ್ತಾ ಇದ್ದೀನಿ ನೋಡಿ. ಈಗ ಹಾಗೆಲ್ಲ ಉಂಡೆನ ಕಟ್ಕೊ ಬಂದ್ಬಿಡ್ತೀನಿ. ಕಟ್ಕೊಬಂದು ಹೇಗೆ ಬಂತು ಅಂತ ನಿಮಗೆ ತೋರಿಸ್ತೀನಿ.
ನೋಡಿ, ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿರುವ ರುಚಿಕರವಾದ ಆರೋಗ್ಯಕರವಾದ ರವೆ ಉಂಡೆ ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ ನೋಟಿಫಿಕೇಷನ್ ಬರುತ್ತೆ. ಇವಾಗ ಹೇಗೆ ಬಂತು ಅಂತ ಟೇಸ್ಟ್ ಮಾಡಿ ಹೇಳ್ತಾ ಇದ್ದೀನಿ ನೋಡಿ ನಿಮಗೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ಕೈಯಲ್ಲಿ ಹಿಡಿಯೋಕ್ಕೆ ಬೆಣ್ಣೆ ಬೆಣ್ಣೆ ಮುಟ್ದಂಗೆ ಆಗ್ತಾಯಿದೆ. ಟೇಸ್ಟ್ ಮಾಡಿ ಹೇಳ್ತೀನಿ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ.